ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಬಹಳಷ್ಟು ಕಷ್ಟಪಟ್ಟು ಏನೋ ಒಂದು ರೀತಿಯಲ್ಲಿ ಹೊಟ್ಟೆ ಬಟ್ಟೆ ಕಟ್ಟಿ ದುಡ್ಡನ್ನು ಮಾಡಿ ಸಂಪಾದನೆ ಮಾಡಿ ತಾವು ಹಣ ಮಾಡಿರ್ತೀರ, ಹಣ ಇಟ್ಟಿರ್ತೀರ. ಕೆಲವೊಮ್ಮೆ ಯಾರೋ ಬಂದು ಕೇಳ್ತಾರೆ, ಸಾಹೇಬ್ರೆ ಸಾಲ ಕೊಡಿ, ಕೊಟ್ಬಿಡ್ತೀನಿ, ಭಾರಿ ಕಷ್ಟದಲ್ಲಿದ್ದೀನಿ ಅಂತ ಹೇಳ್ತಾರೆ. ನೀವು ಕೂಡ ಅವ್ರಿಗೆ ಅವರ ಮಾತಿಗೆ ಕರಗಿ ಮನಸ್ಸೋತು ಧಾರಾಳವಾಗಿ ಕೊಟ್ಬಿಡ್ತೀರ. ಇದು ಒಂದು. ಕೆಲವೊಮ್ಮೆ ಅದರಲ್ಲೂ ಕೂಡ ವಿಶೇಷವಾಗಿ ಈ ಮಹಿಳೆಯರು ಜಾಸ್ತಿ ಇಂಥ ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ಳೋದು. ಮನೆ ಗಂಟ ಬರ್ತಾರೆ, ಅಕ್ಕ ಹಿಂಗಾಯ್ತಕ್ಕ, ಹಂಗಾಯ್ತು, ಹಿಂಗೆ ಹಾಗೆ ಅಂತ ಇಂದ್ರ ಚಂದ್ರ ಅಂಥೇಳಿ ಭಾಳ ಎಮ್ಮನ ಹೊಗಳಿ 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 ತುಂಬ ಮೇಲ್ಮಟ್ಟಕ್ಕೆ ಇಡ್ತಾರೆ. ಅವ್ರು ನಮ್ಮ ಅವ್ರು ಮಾ ಹೇಳೋ ಮಾತು ಇವ್ರು ನಂಬಿ ಇವರು ಅವ್ರ ಹತ್ರ ಇರೋವಂಥ ಒಡವೆನ ಅಡ ಇಟ್ಟು ಸಾಲ ಥರ ಇನ್ನೊಬ್ರು ಕೊಡ್ತಾರೆ. ಕೆಲವೊಬ್ಬರು ಅವ್ರಿಗೆ ಪರಿಚಯಸ್ಥರು ಇರೋರ ಹತ್ರ ಹೋಗಿ ಸಾಲ ತಗೊಂಡು ಅಥವಾ ಇವರು ಮಧ್ಯದಲ್ಲಿ ಜಾಮೀನಾಗಿ ಇನ್ನೊಬ್ರು ಕೊಡಿಸಿ ಇವರು ಸಿಗಾಕೊಂಡಿರ್ತಾರೆ. ದುಡ್ಡು ತೊಗೊತಾರೆ, ತೊಗೊಂಡಿದ ತಕ್ಷಣ ಒಂದೆರಡು ತಿಂಗಳು ಮಾತಾಡ್ದಂಗೆ ಮಾತಾಡ್ತಾರೆ, ಇಲ್ಲ ಅದು ಇಲ್ಲ. ಕೆಲವೊಬ್ಬರು ಕೆಲವೊಬ್ಬರು ನಾಪತ್ತೆ ಆಗ್ತಾರೆ, ಕೆಲವೊಬ್ಬರು ಫೋನ್ ಮಾಡಿದ್ರು ಫೋನ್ ಎತ್ತಲ್ಲ, ಕೆಲವೊಬ್ರು ಅಂದರು ನಿಮ್ಮ ಸವಾಸಕ್ಕೆ ಬರಲ್ಲ, ಇನ್ನೂ ಕೆಲವೊಬ್ಬರು ನನಗೆ ಇಷ್ಟ ಬಂದಾಗ ಕೊಡ್ತೀನಿ, ನನ್ನ ಹತ್ರ ದುಡ್ಡಿಲ್ಲ, ನನ್ನ ಕೈಲಿ ಆಗಲ್ಲ, ದುಡ್ಡಿಲ್ಲ, ಏನು ಮಾಡ್ಕೋತೀರೋ ಮಾಡಿಕೊಡಿ. ನೀವೇನಾದರೂ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಅವ್ರ ಕಡೆಯಿಂದ ಪುರಾವೆ ಆಧಾರಗಳನ್ನು ತೆಗೆದುಕೊಂಡಿದ್ದರೆ ಏನೋ ಕೋರ್ಟು ಕಚೇರಿಗೆ ಹೋಗ್ಬಿಟ್ಟು ಹೋರಾಟ ಮಾಡಿ ಇವತ್ತೆಲ್ಲ ನಾಳೆ ಪಡಿಬೋದು. ನಂಬಿ ಮೋಸ ಹೋಗಿ ಕೊಟ್ಟು ಕಳ್ಕೊಂಡಾದ್ಮೇಲೆ ತಾವು ಎಲ್ಲಿ ಸಾಧ್ಯ? ಕೊಡೋವಂಥ ಮನಸ್ಥಿತಿ ಅವ್ರಿಗಿಲ್ಲ, ಬಿಡೋವಂಥ ಮನಸ್ಥಿತಿ ನಿಮಗೂ ಇಲ್ಲ. ಯಾಕಂದರೆ ಈ ಸಣ್ಣ ಅಮೌಂಟ್ ಅಲ್ಲ, ಏನೋ ಐದು ಹತ್ತು ಎಲ್ಲ ಒಂದು ಕಡೆ ಹೋದರೆ ಹೋಯ್ತಪ್ಪ ಅಂತ ಬಿಟ್ಟು ಏನೋ ಸುಮ್ಮನೆ ಇರೋದು ಅದು ಬೇರೆ ವಿಷಯ ಆಗ್ತದೆ. ದುಡ್ಡು ದುಡ್ಡೇ ಎಷ್ಟೇ ಇರಲಿ, ಒಂದು ರೀತಿಯಲ್ಲಿ ಅದು ಮನಸ್ಸಿಗೆ ಮನುಷ್ಯನಿಗೆ ಒಂಥರ ಮಾನಸಿಕವಾಗಿ ಕಿರುಕುಳ ಆಗ್ಬಿಡುತ್ತೆ. ಏನಕ್ಕೆ ಕೇಳ್ತಾ ಇದ್ದೀನಿ, ಹೀಗೆ ಒಬ್ಬರು ಹೇಳಿದರು, ಸ್ವಾಮಿ ರಿಟೈರ್ಮೆಂಟ್ ಆಯಿತು, ರಿಟೈರ್ಡ್ ಆದೆ, ದುಡ್ಡು ಬಂತು. ಯಾರೋ ಹೀಗೆ ಬಂದರು, ಸ್ವಂತ ಸಂಬಂಧಿಕರೇ, ಕೊಟ್ಬಿಡ್ತೀನಿ ಕೊಡಿ ಅಂದರು. ಏನಾಯಿತೋ ಗೊತ್ತಿಲ್ಲ, ತಲೆ ಓಡಿಲ್ಲ, ನಾನು ಯಾವತ್ತೂ ಒಂದು ರೂಪಾಯಿ ಕೊಟ್ಟವನಲ್ಲ, ಸುಮ್ಮನೆ ಹೋದೆ, ಬ್ಯಾಂಕಲ್ಲಿತ್ತು, ಡ್ರಾ ಮಾಡಿದೆ, ಕೊಟ್ಬಿಟ್ಟೆ.
ಕೇಳಕ್ಕೆ ಹೋದರೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ಏನು ಮಾಡೋದು? ಈ ರೀತಿಯಾದಂತಹ ಪರಿಸ್ಥಿತಿ ಅನ್ನೋದನ್ನ ನಾವು ನೋಡ್ತಾ ಇರ್ತೀವಿ. ಇದೇ ರೀತಿಯಲ್ಲಿ ನೋಡಿ, ಭಾಳಷ್ಟು ಮಹಿಳೆಯರು ಏನೋ ಒಂದು ರೀತಿಯಲ್ಲಿ ಹಿಂಗೆ ಬಂದರು, ಸ್ವಾಮಿ ಮನೆಗೆ ಬಂದರು, ಏನೋ ಚೆನ್ನಾಗಿ ಮಾತಾಡ್ತಿದ್ಲು, ಒಳ್ಳೆಯವ್ರು ಅಂತ ಹೇಳಿ ನಂಬಿ ಕೊಟ್ಟೆ, ಕೊಟ್ಟಿರೋ ದುಡ್ಡು ನಮ್ಮ ಯಜಮಾನ್ರಿಗೂ ಕೂಡ ಗೊತ್ತಿಲ್ಲ, ಹಾಗೆ ಕೊಟ್ಟಿದ್ದೀನಿ. ಇವತ್ತು ಅವರು ನನಗೆ ಸಾಲ ಕೊಟ್ಟಿರೋರು ನನ್ನ ಹಿಂದೆ ಬಿದ್ದಿದ್ದಾರೆ, ಇವರು ನೋಡಿದ್ರೆ ಕೊಡ್ತಾ ಇಲ್ಲ, ಮನೆಯಲ್ಲಿದ್ದರು ಇಲ್ಲ ಅಂತಾರೆ, ಊರು ಖಾಲಿ ಮಾಡಿ ಮನೆ ಖಾಲಿ ಮಾಡ್ಕೊಂಡು ಎಲ್ಲ ಹೋಗ್ಬಿಟ್ಟಿದೆ. ಇಂತಹ ಒಂದು ಆಲೋಚನೆ ಯೋಚನೆಗಳಿಂದ ನಮ್ಮ ಹತ್ರ ಪರಿಹಾರ ಕೇಳ್ಕೊಂಡು ಬರೋದು ಉಂಟು. ಜನ ಹೇಳಿದ್ದೇ ಹೇಳಬೇಕು, ಬೇರೆ ಏನು ಹೇಳಲಿಕ್ಕಾಗಲ್ಲ ಇಲ್ಲಿ. ಹೀಗೆ ಕೊಡೋವಾಗ ಬಹಳಷ್ಟು ಯೋಚನೆ ಮಾಡಬೇಕು. ಹಣ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಯಾವುದೋ ಒಂದು ಖರ್ಚು ಮಾಡಿ ಕಳೆದು ತಿಂದು ಏನೋ ಮಾಡಿದರೆ ಅದು ಬೇರೆ ವಿಷಯ, ಅಥವಾ ನಿಮ್ಮ ಮುಂದೆ ಅದೇನೋ ಪೋಲಾಗಿದ್ದರೆ ಬೇರೆ ವಿಷಯ. ಇನ್ನೊಬ್ರಿಗೆ ನಂಬಿ ಅದು ಕೊಟ್ಟು ಅದು ಕಳ್ಕೊಂಡು ಈ ಕಡೆ ಹಣನೂ ಇಲ್ಲ, ಈ ಕಡೆ ನಂಬಿಕೆ ದ್ರೋಹ, ಇದು ವ್ಯವಸ್ಥೆ ವಿಷಯ ಯಾವ ರೀತಿಯಲ್ಲಿ ನೀವು ಅದನ್ನು ಅರಗಿಸ್ಕೋತೀರಂತ ಹೇಳಲಿಕ್ಕಾಗಲ್ಲ. ಹೌದು, ನಿಜ, ಕಷ್ಟ ಇರ್ತದೆ, ತೊಗೊಂಡಿರ್ತಾರೆ. ಅದು ಕೊಡೋವಂಥ ಒಂದು ವ್ಯವಸ್ಥೆ, ಮನ ಒಂದು ಮನಸ್ಸಾಕ್ಷಿ ಅನ್ನೋದಾದರೆ ಬೇಕಲ್ಲ, ಕೊಡ್ತೀನಿ ಅನ್ನೋವಂಥ ಒಂದು ವಿಶ್ವಾಸದ ಮಾತಾದರೂ ಇರಬೇಕಲ್ಲ, ಅದು ಇರೋದಿಲ್ಲ. ಉಡಾಫೆ, ದುರ್ನಡತೆ, ಬೇಕಾಬಿಟ್ಟಿ ಲೆಕ್ಕಾಚಾರ. ಆ ಸಾಲ ಕೊಟ್ಟಿರೋ ಅವ್ರ ಮನೆ ಕಾಯೋ ಕಾಯಬೇಕಾಗಿರುತ್ತೆ ನಾಯಿ ರೀತಿಯಲ್ಲಿ. ಅದೇ ಸಾಲ ತೊಗೊಂಡಿರ್ತಕ್ಕಂಥ ಜನ ಏನೋ ಒಂದು ಉಪ್ಪರಿಗೆಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಇಂಥ ಒಂದು ಸ್ಥಿತಿ ಗತಿಗಳ ಒಂದು ವಿಷಯ ನಾವು ನೋಡ್ತಾ ಇರ್ತೀವಿ. ಹಾಗಾಗಿ ಸಾಲ ಕೊಡೋದು ತಪ್ಪು, ಸಾಲ ಮಾಡೋದು ತಪ್ಪು. ಇವತ್ತು ಕೊಟ್ಟಿರೋ ಸಾಲದ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ ನಾನು. ಹೀಗೆ ಸಾಲ ಎಂಬತಕ್ಕಂಥದ್ದು ಕೊಟ್ಟು ಕಳ್ಕೊಂಡು ಅದರಿಂದ ಆಗ್ತಕ್ಕಂಥ ಒಂದು ಸಮಸ್ಯೆಗಳೇನಿದ್ದಾವೆ, ಬಹಳಷ್ಟು ಮನೆ ಮನೆಯೇ ಮುರಿದೋಗುವಂಥ ಒಂದು ವ್ಯವಸ್ಥೆಗೆ ಬಂದ್ಬಿಡುತ್ತೆ. ಅವರು ತೊಗೊಂಡಿರೋರು ತೊಗೊಂಡಿರ್ತಾರೆ, ಗಂಡ ಹೆಂಡ್ತಿ, ನೀನು ಕೊಟ್ಟಿದ್ದು ನಿನ್ನಿಂದ ಆಗಿದ್ದು ನಿನ್ನಿಂದ ಹೋಯ್ತು ಅಂತ ದಿನೇಕವಾಗಿ ಅದರದ್ದೇ ಜಗಳ, ಅದರದ್ದೇ ಕಲಹ, ಒಂದು ರೀತಿಯಲ್ಲಿ ಮನಸ್ತಾಪ, ವಾತಾವರಣ ಚೆನ್ನಾಗಿರೋದಿಲ್ಲ. ಮನೇಲಿ ಏನೋ ಒಂದು ರೀತಿಯಲ್ಲಿ ವಿಷದ ವಾತಾವರಣ, ಅಸಂತುಷ್ಟದ ವಾತಾವರಣ ಕಾಣ್ತಾ ಇರ್ತದೆ. ಇಂತಹ ಸಮಸ್ಯೆಗಳಿಂದ ಕಾಡಾಟ ಮಾಡಿಕೊಂಡು ತಾವು ನೊಂದಿ ನರಳಾಟ ಮಾಡ್ತಾ ಇದ್ದರೆ ಈ ಪರಿಹಾರ ನಿಮಗೊಂದು ಪರಿಹಾರ ಸಿಗುತ್ತೆ ಅನ್ನುವಂಥ ನಂಬಿಕೆಯಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ನೀವು ಮಾಡ್ಬೋದು. ಇದರಿಂದ ನೀವು ಕೊಟ್ಟಿರ್ತಕ್ಕಂಥ ಸಾಲ ಬರುತ್ತೆ ಅನ್ನುವಂಥ ಒಂದು ನಂಬಿಕೆ. ಹಾಗಾಗಿ ನಾನು ಈ ವಿಷಯವನ್ನು ತಿಳಿಸ್ತಾ ಇದ್ದೀನಿ. ನೋಡಿ, ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಕಪ್ಪು ಬಟ್ಟೆಯಲ್ಲಿ ತೆಗೆದುಕೊಳ್ಳಿ. ಒಂದು ಕಪ್ಪು ಬಟ್ಟೆಯನ್ನು ತೆಗೆದುಕೊಂಡು ಆ ಕಪ್ಪು ಬಟ್ಟೆಯಲ್ಲಿ ಐದು ಮುಷ್ಟಿ ಅಕ್ಕಿಯನ್ನು ಹಾಕಿ. ಐದು ಮುಷ್ಟಿ ಸಂಪೂರ್ಣವಾಗಿ ನಿಮ್ಮ ಮುಷ್ಟಿಯಿಂದ ಹಾಕಿ, ಇಡೀ ಬೇರೆ ಮುಷ್ಟಿ ಬೇರೆ.
ತದನಂತರ ಐದು ಮುಷ್ಟಿ ಕಲ್ಲುಪ್ಪನ್ನು ಹಾಕಿ, ಕಲ್ಲುಪ್ಪು ಸಿಗುತ್ತೆ ಹಾಕಿ, ಎಂಟು ತಾಮ್ರದ ಮಳೆ ಹಾಕಿ, ಚಿಕ್ಕದಾಗಿರ್ತಕ್ಕಂಥ ಲಕ್ಷ್ಮಿಯ ಲಕ್ಷ್ಮೀದೇವಿ ವಿಗ್ರಹ ಅಥವಾ ಈ ಲಕ್ಷ್ಮೀ ಕಾಯಿನ್ ಅಂತ ಹೇಳಿ ಬರ್ತದೆ, ಚಿಕ್ಕದಾಗಿರ್ತಕ್ಕಂಥದ್ದು ಪದಕದ ರೀತಿಯಲ್ಲಿ ಬರುತ್ತೆ, ಅದನ್ನು ಆ ಒಂದು ವ್ಯವಸ್ಥೆಯಲ್ಲಿ ಹಾಕಿ ಇವೆಲ್ಲವನ್ನು ಸೇರಿಸಿ ಕಟ್ಟಿ ತಾವು ಶುಕ್ರವಾರದ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಅರಳಿ ಮರಕ್ಕೆ ಕಟ್ಟಬೇಕು. ಬೆಳಗಿನ ಜಾವ ಒಂದು ಮೂರುವರೆ ನಾಲ್ಕು ಗಂಟೆ ಹತ್ತತ್ರ ಸರಿಸುಮಾರಿಗೆ ನಿಮ್ಮ ಮನೆಯ ಹತ್ತಿರ ಇರ್ತಕ್ಕಂಥ ಅರಳಿ ಮರಕ್ಕೆ ಹೋಗಿ ಕಟ್ಟಿಬಿಡಿ. ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಕಟ್ಟುವಂಥದ್ದು ಬಹಳ ಶುಭ. ಕಟ್ಟಿದ ನಂತರ ತಾವು ಕೇಳ್ಕೊಳ್ಳಿ, ತಾಯಿ ಮಹಾಲಕ್ಷ್ಮಿ ಆಶೀರ್ವಾದ ಸಿಗಲಿ ಎಂಬುದಾಗಿ ಕೇಳ್ಕೊಳ್ಳಿ. ಯಾಕಂದರೆ ಅರಳಿ ಮರದಲ್ಲಿ ಸರ್ವದೈವರು ಇರ್ತಾರೆ. ಹಾಗಾಗಿ ಕೇಳಿ, ಖಂಡಿತ ಇದರಿಂದ ನಿಮ್ಮ ಸಾಲ ವಸೂಲಾತಿ ಆಗ್ತಕ್ಕಂಥ ಸಂಭವ ಸಾಧ್ಯತೆಗಳು ಬಹಳಷ್ಟು ಹೆಚ್ಚಾಗಿರುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ, ಶುಕ್ರವಾರ ದಿವಸ ಈ ನಿಯಮವನ್ನು ಮಾಡಿ ಕೊಟ್ಟಿರ್ತಕ್ಕಂಥ ಸಾಲವನ್ನು ಮರಳಿ ಪಡೆಯುವಂಥ ಒಂದು ವ್ಯವಸ್ಥೆ ನಿಮ್ಮದಾಗಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಭೇಟಿ ಆಗ್ಬೋದು. ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.